Shree YouTube ಚಾನಲ್ಗೆ ಸ್ವಾಗತ. ಸೇವಂತಿಗೆ ಗಿಡ ಒಂದೊಂದು ಟೈಮು ಅಷ್ಟೊಂದು ಚೆನ್ನಾಗಾಗಿರಲ್ಲ. ಅಂದರೆ ಅದಕ್ಕೆ ಬೇಕಾಗಿರುವಂಥ ವಾತಾವರಣ ಇರ್ಬೋದು, ಮಣ್ಣಿನ ಮಿಶ್ರಣ ಸರಿಯಾಗಿಲ್ಲ ಅಂದರೆ ಗಿಡ ಗ್ರೋತ್ ಆಗಲ್ಲ. ಆಗ ನಾವೇನಾದರೂ ಕೆಮಿಕಲ್ಸ್ ಗೊಬ್ಬರವನ್ನು ಕೊಡಲೇಬೇಕಾಗತ್ತೆ. ಅದಕ್ಕಾಗಿ ನಾನು ಇಲ್ಲಿ ಒಂದು ಕೆಮಿಕಲ್ಸ್ ಗೊಬ್ಬರವನ್ನು ಕೊಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ. ಹಾಗೆಯೇ ಸೇವಂತಿಗೆ ಗಿಡಕ್ಕೆ ಕಪ್ಪು ಕಪ್ಪು ಹುಳುದಿದ್ದಾಗ ನಾವು ಏನು ಮಾಡಬೇಕು ಅಂತಲೂ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ಎಪ್ಸಮ್ ಸಾಲ್ಟನ್ನು ಯಾವ ರೀತಿ ಈ ಸೇವಂತಿಗೆ ಗಿಡಕ್ಕೆ ಬಳಕೆ ಮಾಡಿದ್ದೆ, ಅದರಿಂದ ಏನು ಲಾಭ ಅಂತಲೂ ಹೇಳಿದ್ದೆ. ಆ ವಿಡಿಯೋವನ್ನು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಎಪ್ಸಮ್ ಸಾಲ್ಟನ್ನು ಅಮೆಜಾನ್ನಲ್ಲಿ ತರಿಸಿದ್ದೆ. ಮೂರು ಕೆ ಜಿಗೆ ನಾಲ್ಕುನೂರು ರೂಪಾಯಿ ಇತ್ತು. ಯಾರಿಗಾದರೂ ಬೇಕಾದಲ್ಲಿ ಈ ವಿಡಿಯೋದ ಎಂಡಲ್ಲಿ ಲಿಂಕನ್ನು ಹಾಕಿರ್ತೀನಿ, ತಗೊಳ್ಳಿ. ಇಲ್ಲಿ ಎನ್ ಪಿ ಕೆ ಗೊಬ್ಬರವನ್ನು ಹಾಕ್ತೀನಿ. ಇದು ಗಿಡಗಳ ಓವರಾಲ್ ಗ್ರೋತಿಗೆ ತುಂಬ ಒಳ್ಳೆಯದು. ಮಳೆಗಾಲದಲ್ಲಿ ಸೇವಂತಿಗೆ ಗಿಡ ಕೊಳೆಯುವ ಸಾಧ್ಯತೆ ಇರುತ್ತೆ. ಆಗ ನಾವು ಇಂಥ ಕೆಮಿಕಲ್ಸ್ ಗೊಬ್ಬರವನ್ನು ಕೊಡೋದ್ರಿಂದ ಗಿಡದ ಬುಡ ಕೊಳೆಯಲ್ಲ. ಇದು D A P, N P K ಐವತ್ತು ಗ್ರಾಮು, ಡಿ ಎ ಪಿ ನೂರು ಗ್ರಾಮ್ ಹಾಕಿ ಮಿಕ್ಸ್ ಮಾಡಿ ಗಿಡದ ಬುಡಕ್ಕೆ ಹಾಕ್ತೀನಿ. ಯಾವುದೇ ಕೆಮಿಕಲ್ಸ್ ಗೊಬ್ಬರವನ್ನು ಹಾಕಬೇಕಾದ್ರೆ ಗಿಡದಿಂದ ಒಂದು ನಾಲ್ಕು ಇಂಚು ದೂರದಲ್ಲಿ ಗೊಬ್ಬರವನ್ನು ಹಾಕಬೇಕು. ಹೀಗೆ ಒಂದು ಗಿಡಕ್ಕೆ ಒಂದು ಸ್ಪೂನಂತೆ ಹಾಕಬೇಕು. ಕೆಮಿಕಲ್ಸ್ ಗೊಬ್ಬರವನ್ನು ಹಾಕುವ ಮುನ್ನ ಗಿಡಗಳಿಗೆ ನೀರನ್ನು ಹಾಕಬೇಕಾಗತ್ತೆ. ನಂತರ ಗೊಬ್ಬರವನ್ನು ಹಾಕಬೇಕು. ಗಿಡದ ಯಾವುದೇ ಭಾಗಕ್ಕೂ ಗೊಬ್ಬರ ತಾಗದೇ ಇರೋ ರೀತಿ ನಾವು ಗಿಡಕ್ಕೆ ಗೊಬ್ಬರವನ್ನು ಹಾಕಬೇಕು. ಗೊಬ್ಬರವನ್ನು ಹಾಕಿದ ದಿನ ನಾವು ನೀರನ್ನು ಹಾಕಬಾರ್ದು, ನೆಕ್ಸ್ಟ್ ಡೇ ನೀರನ್ನು ಹಾಕಬೇಕು. ಆದರೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಬೇಕು. ಕೆಮಿಕಲ್ಸ್ ಗೊಬ್ಬರವನ್ನು ಹಾಕಿದ ನಂತರ ಮಣ್ಣಿನ ಮಿಶ್ರಣ ಅಥವಾ ಗೊಬ್ಬರದ ಹುಡಿ ಏನಾದರೂ ಹಾಕಬೇಕು. ಈ ರಾಸಾಯನಿಕ ಗೊಬ್ಬರವನ್ನು ಹಾಕುವಾಗ ಎಲ್ಲಾದರೂ ಗಿಡಕ್ಕೆ ಅಥವಾ ಗಿಡದ ಬುಡಕ್ಕೆ ತಾಗಿದರೆ ಗಿಡವು ಸತ್ತು ಹೋಗುತ್ತೆ. ಅದಕ್ಕಾಗಿ ನಾವು ತಕ್ಷಣ ನೀರು ಹಾಕಿ ತೊಳಿಬೇಕಾಗತ್ತೆ. ಗಿಡ ಈ ಹಂತದಲ್ಲಿದ್ದಾಗ ನಾವು ಸಪೋರ್ಟನ್ನು ಕೊಡಬೇಕು. ಸಪೋರ್ಟ್ ಕೊಡಬೇಕಾದ್ರೆ ಗಿಡದ ಬುಡದಲ್ಲಿ ನಾವು ಕೊಡಬಾರ್ದು, ಅಂದರೆ ಇಷ್ಟ ಅಂತರದಲ್ಲಿ ನಾವು ಸಪೋರ್ಟ್ ಕೊಡಬೇಕು. ಸಪೋರ್ಟ್ ಈ ರೀತಿ ಕೊಡಬೇಕು ಅಂದರೆ ನಾವು ಎದುರಿಂದ ಕಾಣಬಾರ್ದು, ಹಾಗೆ ಸಪೋರ್ಟ್ ಕೊಡಬೇಕು. ನೋಡಲಿಕ್ಕೆ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಕಪ್ಪು ಹೇನು ಬಂದಿದೆ ಮತ್ತು ಈ ರೀತಿ ರೋಗ ಬಂದಿದೆ, ಕೆಲವೇ ಗಿಡಕ್ಕೆ ಮಾತ್ರ ಬಂದಿದೆ. ಅದಕ್ಕೆ ತುಂಬ ಕಡಿಮೆ ವೆಚ್ಚದಲ್ಲಿ ಒಂದು ಔಷಧವನ್ನು ಸ್ಪ್ರೇ ಮಾಡ್ತೀನಿ. ತುಂಬಾ ಎಫೆಕ್ಟಿವ್ ಆಗಿದೆ. ಇದು ಆ್ಯಂಟ್ ಪೌಡರ್, ಇರುವೆ ಪೌಡರ್, ದಿನಸಿ ಅಂಗಡಿಲೆಲ್ಲ ಸಿಗುತ್ತೆ. ಇದನ್ನು ಒಂದು ಲೀಟ್ರಿಗೆ ಒಂದು ಸ್ಪೂನಂತೆ ಹಾಕಿ ಸ್ಪ್ರೇ ಮಾಡ್ತೀನಿ. ಇಲ್ಲಿ ಎರಡು ಲೀಟ್ರಿಗೆ ಎರಡು ಸ್ಪೂನನ್ನು ಹಾಕಿದ್ದೀನಿ. ಸರಿಯಾಗಿ ಮಿಕ್ಸ್ ಮಾಡಿ ಸ್ಪ್ರೇ ಬಾಟ್ಲಿಗೆ ಹಾಕಿ ಸ್ಪ್ರೇ ಮಾಡ್ತೀನಿ.
ಇದು ತಳದಲ್ಲಿ ಸ್ವಲ್ಪ ಒಂದು ರೀತಿ ಗಸಿ ಥರ ಇರುತ್ತೆ, ಮೇಲೆ ನೀರು ಮಾತ್ರ ಹಾಕಬೇಕು, ಇಲ್ಲಾಂದರೆ ಸೋಸಿ ಹಾಕ್ಬೋದು. ಸ್ವಲ್ಪ ಜಾಸ್ತಿನೇ ಸ್ಪ್ರೇ ಮಾಡಿದ್ರೆ ಏನೂ ಆಗಲ್ಲ. ಎಲೆ ಹಿಂದೆಲ್ಲ ಸರಿಯಾಗಿ ಸ್ಪ್ರೇ ಮಾಡಬೇಕು. ಗಿಡದ ಸುತ್ತಲೂ, ಗಿಡದ ಬುಡಕ್ಕೆ ಎಲ್ಲ ಸ್ಪ್ರೇ ಮಾಡಿದ್ರೂ ಏನೂ ಆಗಲ್ಲ. ತುಂಬ ಕೆಮಿಕಲ್ ಔಷಧವನ್ನು ಹಾಕಬೇಕಾದ್ರೆ ನಮಗೆ ಆ ಸ್ಮೆಲ್ಲು ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ನಾನು ಈ ಸಲ ಈ ಔಷಧವನ್ನೇ ಸ್ಪ್ರೇ ಮಾಡಿದ್ದೀನಿ. ತುಂಬ ಚೆನ್ನಾಗಾಯಿತು, ಒಂದು ಹುಳುಗಳು ಇಲ್ಲ. ನೀವು ಸಹ ಟ್ರೈ ಮಾಡಿ, ಆಮೇಲೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈ ರೀತಿ ಸಪೋರ್ಟ್ ಕೊಟ್ಟ ನಂತರ ಒಂದು ದಾರದ ಸಹಾಯದಿಂದ ನಾವು ಹೀಗೆ ಕಟ್ಟಬೇಕು, ಲೂಸಾಗಿ ಕಟ್ಟಬೇಕು. ಔಷಧವನ್ನು ಸ್ಪ್ರೇ ಮಾಡಿ ಎರಡನೇ ದಿನದ ನಂತರ ಈ ರೀತಿ ಆಗಿದೆ, ಒಂದು ಹುಳನೂ ಇಲ್ಲ, ಎಷ್ಟು ಕ್ಲಿಯರ್ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಇಂತಹದೇ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.